Mangaluru ಇನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸ್ಪೀಕರ್ UTKhader ಅವರು, ದೇವಸ್ಥಾನ ಮತ್ತು ದೈವಸ್ಥಾನಗಳಲ್ಲಿ ಸಾಂಪ್ರದಾಯಿಕವಾಗಿ ನಡೆಸಿಕೊಂಡು ಬರುತ್ತಿರುವ ಕೋಳಿ ಅಂಕ ಈಗ ವಿವಾದದಲ್ಲಿದೆ. ಈ ಕುರಿತಂತೆ ದೇವಸ್ಥಾನ ಮತ್ತು ದೈವಸ್ಥಾನ ಆಡಳಿತದವರು ಏನು ಹೇಳುತ್ತಾರೆ ಮತ್ತು ಕಾನೂನಿನ ತೊಡಕುಗಳೇನಿವೆ ಎಂಬುದರ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕಾನೂನು ಸಚಿವರ ಗಮನಕ್ಕೆ ತಂದು ಚರ್ಚೆ ಮಾಡಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಎಂದರು. ಹಿಂದೆ ಕಂಬಳಕ್ಕೂ ಸಮಸ್ಯೆ ಬಂದಿತ್ತು, ಕಾನೂನಿನಲ್ಲಿ ಅಡಚಣೆ ಉಂಟಾಗಿತ್ತು. ಆಗ ಸರ್ಕಾರ ವಿಧಾನಸಭೆಯಲ್ಲಿ ನಿರ್ಣಯ ಕೈಗೊಂಡು ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಅನ್ನ ಸರ್ಕಾರವೇ ಸಲ್ಲಿಸಿತ್ತು. ತೊಡಕಾಗಿದ್ದ ಕಾನೂನಿಗೆ ಅಲ್ಲಿ ಪರಿಹಾರ ಲಭಿಸಿದೆ. ಹಾಗಾಗಿ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವಿದೆ. ಕಂಬಳ ವಿಷಯಕ್ಕೆ ಪರಿಹಾರ ಸಿಕ್ಕಿರೋದ್ರಿಂದ ಕೋಳಿ ಅಂಕ ಕುರಿತ ಈ ಸಮಸ್ಯೆಗೂ ಮುಂದಿನ ದಿನಗಳಲ್ಲಿ ಪರಿಹಾರ ಸಿಗಬಹುದು ಎಂದರು.
ದೇವಸ್ಥಾನ ಹಾಗೂ ದೈವಸ್ಥಾನದ ಆಡಳಿತ ಮುಖ್ಯಸ್ಥರು ಮತ್ತು ಸಮಾಜದ ಹಿರಿಯರು ಬಂದು ಇತಿಹಾಸದಿಂದ ನಡೆದು ಬಂದ ಬರುವಂತಹ ಜಾತ್ರೆ ಸಂದರ್ಭದಲ್ಲಿರುವಂತಹ ಸಾಂಪ್ರದಾಯಿಕ ಕೋಳಿ ಅಂಕಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕೂಡ ಇವತ್ತು ಕೇಳಿಕೊಂಡಿದ್ದಾರೆ. ಇದರ ಬಗ್ಗೆ ಪೊಲೀಸ್ ಇಲಾಖೆ ಇವತ್ತು ಇದರಲ್ಲಿ ಬೆಟ್ಟಿಂಗ್ ಮತ್ತು ಜೂಜು ಹಾಕೋದಕ್ಕೆ ನಾವು ನಿಷೇಧಿಸಿದ ಕೂಡ ಅವರು ಅದನ್ನು ನಿಷೇಧ ನಿಷೇಧ ಇವತ್ತು ಮಾಡಿರ್ತಾರೆ. ಈ ಮಧ್ಯದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಗೃಹ ಇಲಾಖೆ ಕೂಡ ಮಾತಾಡೋ ಸಂದರ್ಭದಲ್ಲಿ ಅವರು ಪೊಲೀಸ್ ಇಲಾಖೆ ಅಧಿಕಾರಿ ಮಾತಾಡಿಕೊಂಡು ಬಹುಶಃ ಪೊಲೀಸ್ ಅಧಿಕಾರಿಗಳು ಈ ಆಡಳಿತ ಮುಖ್ಯಸ್ಥವರಿಗೆ ಹೇಳಿದ್ದಾರೆ.